ಕಳೆದ 33 ವರ್ಷಗಳಿಂದಲೂ ಮಹಾರಾಜ ಉದ್ಯಾನವನದಲ್ಲಿರುವ ಈಜುಕೊಳದಲ್ಲಿ ಈಜು ತರಬೇತುದಾರರಾಗಿ 33 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಲಕ್ಷ್ಮೀಕಾಂತ್ ಸೇವಾವಧಿ ಬಗ್ಗೆ ಭಾಗವಹಿಸಿದ್ದ ನಗರಸಭೆ ಅಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳು ಗುಣಗಾನ ಮಾಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ನಗರದ ಮಹಾರಾಜ ಪಾರ್ಕಿನಲ್ಲಿ ಈಜುಕೊಳದ ಆವರಣದಲ್ಲಿ ಶನಿವಾರ ನಡೆದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಹಾನಗರ ಪಾಲಿಕೆ ಮೇಯರ್ ಎಂ ಚಂದ್ರೇಗೌಡ ಭಾಗವಹಿಸಿ ಮಾತನಾಡಿ, ಲಕ್ಷ್ಮೀಕಾಂತ್ ರವರು ತಮ್ಮ ಸುದೀರ್ಘ ಅವಧಿಯಲ್ಲಿ ನಮ್ಮ ನಗರಸಭೆ ಸಿಬ್ಬಂದಿಯಾಗಿ ನಗರದ ಮಹಾರಾಜ ಪಾರ್ಕಿನಲ್ಲಿ ಈಜು ತರಬೇತಿ ನೀಡಿ ಇಂದು ನಿವೃತ್ತಿಯಾಗುತ್ತಿದ್ದಾರೆ. ನಿವೃತ್ತಿಯ ನಂತರವೂ ಕೂಡ ಇವರ ಸೇವೆಯನ್ನು ನಗರಸಭೆ ಬಳಸಿಕೊಳ್ಳುವುದು ಎಂದು ತಿಳಿಸಿದರು. ನಿವೃತ್ತ ಜಿಲ್ಲಾ ಪಂಚಾಯಿತಿ ಸಿಇಒ ಬಿಎ ಪರಮೇಶ್ ಮಾತನಾಡಿ, ಲಕ್ಷ್ಮೀಕಾಂತ್ ಒಬ್ಬ ಸರಳ ಸಜ್ಜನ ವ್ಯಕ್ತಿಯಾಗಿದ್ದು ನಗರಸಭೆ ಸಿಬ್ಬಂದಿಯಾಗಿದ್ದುಕೊಂಡು ನಗರದ ಎಲ್ಲ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಪ್ರತಿ ಮಕ್ಕಳಿಗೂ ಉತ್ತಮ ರೀತಿಯಲ್ಲಿ ಈಜು ತರಬೇತಿ ನೀಡುವ ಮೂಲಕ ಅವರಿಗೆ ಉತ್ತಮ ಜೀವನವನ್ನು ರೂಪಿಸಿಕೊಳ್ಳಲು ಸಹಕಾರಿಯಾಗಿದ್ದಾರೆ. ಇಂಥವರನ್ನು ಸನ್ಮಾನಿಸಿ ಗೌರವಿಸುತ್ತಿರುವುದು ನಿಜಕ್ಕೂ ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಅವರ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಆಶಿಸಿದರು. ಹಿರಿಯ ಪತ್ರಕರ್ತ ರವಿ ನಾಕಲಗೂಡು ಮಾತನಾಡಿ, ಲಕ್ಷ್ಮೀಕಾಂತ್ ರವರು ನಗರದ ಎಲ್ಲ ವರ್ಗದವರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅಲ್ಲದೆ ಈಜು ತರಬೇತಿಗೆ ಬಂದಂತಹ ಮಕ್ಕಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುವುದಲ್ಲದೆ ಅವರಿಗೆ ಉತ್ತಮವಾದಂತಹ ತರಬೇತಿಯನ್ನು ನೀಡಿದ್ದಾರೆ. ಜಿಲ್ಲೆಯಲ್ಲಿ ಒಬ್ಬ ಅತ್ಯುತ್ತಮ ತರಬೇತುದಾರ ಎಂದರೆ ಅದು ಲಕ್ಷ್ಮೀಕಾಂತ್. ಇದರಿಂದ ತರಬೇತಿ ಪಡೆದಂತಹ ಅದೆಷ್ಟು ಮಕ್ಕಳು ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಉತ್ತಮ ಪ್ರದರ್ಶನ ನೀಡಿ ಜಿಲ್ಲೆಗೆ ಗೌರವ ತಂದಿದ್ದಾರೆ. ಇಂತಹ ವ್ಯಕ್ತಿ ನಿವೃತ್ತಿ ಒಂದು ಕಡೆ ಬೇಸರ ತರಿಸುತ್ತದೆ. ಏಕೆಂದರೆ ಇಂತಹ ಅತ್ಯುತ್ತಮ ತರಬೇತುದಾರ ನಮಗೆ ಸಿಗುವುದು ಕಷ್ಟಕರ. ಅವರ ಸೇವೆಯನ್ನು ನಾವೆಲ್ಲರೂ ಸ್ಮರಿಸಬೇಕಾಗಿದೆ ಎಂದು ಹೇಳಿದರು. ನಿವೃತ್ತಗೊಂಡ ಈಜು ತರಬೇತುದಾರ ಲಕ್ಷ್ಮೀಕಾಂತ್ ಮಾತನಾಡಿ, ಕಳೆದ 33 ವರ್ಷಗಳಿಂದಲೂ ಈಜುಕೊಳದಲ್ಲಿ ತರಬೇತುದಾರನಾಗಿ ಕೆಲಸ ನಿರ್ವಹಿಸಿಕೊಂಡು ಹೋಗುತ್ತಿದ್ದೇನೆ. ನಮ್ಮ ಅವಧಿಯಲ್ಲಿ ಅನೇಕರು ಈಜು ಕಲಿತಿದ್ದಾರೆ. ಅನೇಕರು ರಾಷ್ಟ್ರ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕ್ರೀಡಾ ತರಬೇತಿದಾರ ನಿರಂಜನ್, ನಗರಸಭೆಯ ಇಂಜಿನಿಯರ್ಗಳಾದ ಚೆನ್ನೇಗೌಡ, ಆನಂದ್, ಪೌರಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷ ವೆಂಕಟೇಶ್, ಆಯುರ್ವೇದ ವೈದ್ಯರಾದ ರಾಮು, ಅರುಣ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ನಿವೃತ್ತ ಲಕ್ಷ್ಮೀಕಾಂತ್ ರವರ ಪತ್ನಿ, ತಾಯಿ, ಅತ್ತೆ ಇವರನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು.
ನನ್ನ ನೌಕರ ಬಾಂಧವರಿಗೆ ಹೇಳ್ತಿರೋದಿಷ್ಟೇ, ಇದೇ ಥರ ನೀವು ಕರ್ತವ್ಯ ನಿರ್ವಹಿಸ್ಕೊಂಡು ಹೋಗಿ. ಮುಂದೆ ದಿವಸ ನಿಮಗೆ ಏನು ಸಿಗ್ತಾ ಇದೆ ಅವಾರ್ಡು, ಅದೇ ಅವಾರ್ಡ್ ನಿಮಗೂ ಸಿಗುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಈ ಥರ ಸನ್ಮಾನ ಬಹಳ ಅಪರೂಪ. ಗಂಡ ಹೆಂಡತಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಂತ ನಮ್ಮ ಕಮಿಷನರ್ ಸರ್ ಹಾಗೂ ZPಯ CO sir ಅವ್ರಿಗೂ, CO sir ಆದಂಥ ಪರಮೇಶ್ವರ್ ಅವರಿಗೆ, ಏಡಗಾನ್ ಚನ್ನೇಗೌಡರು ಸರ್ಗೆ, ಆನಂದ್ ಸರ್ಗೆ, ಈ ನಮ್ಮ Venkatesh, Arun sir, Niranjan sir, doctor Praveen sir, so ಇಲ್ಲಿ ಆಗಮಿಸಿದಂಥ ಎಲ್ಲ ನೆಚ್ಚಿನ ಪತ್ರಕರ್ತರಿಗೆ, ಎಲ್ಲ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಚೊಕ್ಕ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯಿಂದ ಮುಂಜಾನೆಯನ್ನು ತಿಳಿಸ್ತಾ, ಲಕ್ಷ್ಮೀಕಾಂತ್ ಅವರು ಕಳೆದ 30 ವರ್ಷಗಳಿಂದ Hassan ದ ಮಹಾರಾಜ ಉದ್ಯಾನವನದ ಈಜುಕೊಳದಲ್ಲಿ ತರಬೇತುದಾರರಾಗಿ, Hassan ದಲ್ಲಿ ಈಜು ಕಲಿಯೋದು ಅಂದರೆ ಲಕ್ಷ್ಮೀಕಾಂತ್, ಲಕ್ಷ್ಮೀಕಾಂತ್ ಅಂದರೆ ಸ್ವಿಮ್ಮಿಂಗ್ ಪೂಲ್, ಈ ರೀತಿಯ ಒಂದು ಒಡನಾಟವನ್ನು ಕಳೆದ 30 ವರ್ಷಗಳಿಂದ ಸುದೀರ್ಘವಾಗಿ ಇವತ್ತು ಇಲ್ಲಿ ಕಾರ್ಯವನ್ನು ನಿರ್ವಹಿಸಿ ಅತ್ಯಂತ ಪ್ರೀತಿಯಿಂದ ಎಲ್ಲ Hassan ನಗರದ ಎಲ್ಲರ ಪ್ರೀತಿಗೆ ಪಾತ್ರರಾಗಿ ನಿವೃತ್ತಿ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರು ನೋಡಿದ್ರೆ ನಿವೃತ್ತಿ ಆಗ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ಲ. ಮುಂದೇನೂ ಕೂಡ ಇಲ್ಲಿ ಕಾಯಕದಲ್ಲಿ ತೊಡಗ್ತಾರೆ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನನ್ನ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ, Hassan ದಲ್ಲಿ ಈಜುಕೊಳ ಇದೆ ಅಂದರೆ ಅದು ಲಕ್ಷ್ಮೀಕಾಂತ್ ಕಡೆಯಿಂದ. ಇವತ್ತು Hassan ನಗರದಲ್ಲಿ ಅಕ್ಕಪಕ್ಕದ ತಾಲೂಕಿನ ಮಕ್ಕಳು ಕಳೆದ 30 ವರ್ಷದಿಂದ ಸ್ವಿಮ್ಮಿಂಗ್ ಕಲ್ತಿದ್ದಾರೆ, ಸ್ವಿಮ್ಮಿಂಗ್ ಕಾಂಪಿಟೇಷನ್ಗೆ ಹೋಗಿದ್ದಾರೆ ಅಂದರೆ ಅದು ಲಕ್ಷ್ಮೀಕಾಂತ್ ಸರ್ ಅವರ ಪಾತ್ರ ಪ್ರಮುಖವಾಗಿರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಗೆಲ್ಲ ಏನು ಗೊತ್ತಿಲ್ಲ, Hassan ಈಜುಕೊಳ ಇದೆ ಅಂದರೆ ಲಕ್ಷ್ಮೀಕಾಂತ್ ನೋಡ್ದಂಗಿಂದನೇ ಈಜುಕೊಳ ಇರೋಂಥದ್ದು. ಈಜುಕೊಳ ಆದ ಸಂದರ್ಭದಲ್ಲಿ ಇಲ್ಲೊಂದು ದೊಡ್ಡ ದುರ್ಘಟನೆಯನ್ನು ಕೂಡ ನಡೆದಿತ್ತು. ಆ ಸಂದರ್ಭದಲ್ಲಿ ಹಲವಾರು ತಿಂಗಳು ಈ ಒಂದು ಈಜುಕೊಳವನ್ನು ಸ್ಥಗಿತಗೊಳಿಸಿದ್ರು. ಆಮೇಲೆ ಹೋಮ ಹವನಗಳನ್ನು ಮಾಡಿ ಆರಂಭ ಮಾಡಿದ್ರು. ಅಂದಿನಿಂದ ಇಂದಿನವರೆಗೆ ನಮ್ಮ ಲಕ್ಷ್ಮೀಕಾಂತ್ರವರ ಸಮ್ಮುಖದಲ್ಲಿ ಯಾವುದೇ ರೀತಿಯ ಒಂದು ಸಣ್ಣ ದುರ್ಘಟನೆ ಕೂಡ ಇಲ್ಲಿ ನಡೆದ ರೀತಿಯಲ್ಲಿ ಈ ಈಜುಕೊಳವನ್ನು ಅವರ ಸಿಬ್ಬಂದಿ ವರ್ಗದವರು ಮತ್ತು ನಗರಸಭೆ ಆಡಳಿತ ಮಂಡಳಿಯವರು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಪರಮೇಶ್ವರ್ ಕಮಿಷನರ್ ಆಗಿದ್ದಾಗ ಈ ಒಂದು ಸ್ವಿಮ್ಮಿಂಗ್ ಪೂಲ್ನ ತುಂಬ ಇಂಪ್ರೂವ್ ಮಾಡೋದ್ರ ಜೊತೆಗೆ ಇದಕ್ಕೆ ಒಂದು ಕಾಯಕಲ್ಪವನ್ನು ಕೊಟ್ಟಿದ್ದು ಪರಮೇಶ್ವರ್ ಕಮಿಷನರ್ ಆಗಿದ್ದ ಸಂದರ್ಭದಲ್ಲಿ ಅಂತ ಈ ಸಂದರ್ಭದಲ್ಲಿ ಅವರನ್ನು ಕೂಡ ಸ್ಮರಣೆಯನ್ನು ಮಾಡ್ತಾ, ಚಂದ್ರೇಗೌಡರೀಗ ಅಧ್ಯಕ್ಷರಾಗಿ ಬಂದಿದ್ದಾರೆ. ಮತ್ತಷ್ಟು ಈಜುಕೊಳವನ್ನು ಅಭಿವೃದ್ಧಿ ಮಾಡುವ ಮೂಲಕ ನಮ್ಮ ಜಿಲ್ಲೆಯ ಮಕ್ಕಳು ಜಿಲ್ಲಾ ಮಟ್ಟದಿಂದ, ರಾಜ್ಯ ಮಟ್ಟದಿಂದ, ರಾಷ್ಟ್ರ ಮಟ್ಟಕ್ಕೆ ಹೋಗ್ಲಿಕ್ಕೆ ಏನೇನು ಅವಕಾಶಗಳಿದೆ ಅದನ್ನ, ಆ ಸವಲತ್ತುಗಳನ್ನು ಮಕ್ಕಳಿಗೆ ಕೊಡೋದ್ರ ಮೂಲಕ ಈ ಒಂದು ಈಜುಕೊಳವನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾ,
ಹಾಗೂ ಆತ್ಮವಿಶ್ವಾಸ, ತುಂಬು ಹೃದಯದಿಂದ ನಿವೃತ್ತಿಯ ಜೀವನದ ಸನ್ಮಾನವನ್ನು ಪಡೆಯುತ್ತಿರತಕ್ಕಂಥದ್ದು ಈ ಸಣ್ಣಪ್ಪ, ಸಾರಿ, ಲಕ್ಷ್ಮೀಕಾಂತ ಅಂತ ಹೇಳಕ್ಕೆ ನಾನು ಇಚ್ಛೆಪಡ್ತೀನಿ. ಎಲ್ಲರಿಂದಲೂ ಒಳ್ಳೆಯವನು ಅನ್ನಿಸ್ಕೊಂಡು ವೃತ್ತಿಯಲ್ಲೂ ಮೋಸ ಮಾಡದೆ, ತನ್ನ ವೃತ್ತಿಗೆ ಮೋಸ ಮಾಡದೆ ವೃತ್ತಿಯನ್ನು ಮಾಡ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಇದೇ ಅವನಿಗೆ ಮನೆ ಆಗೋಗಿತ್ತು. ಲಕ್ಷ್ಮೀಕಾಂತ್ರವರಿಗೆ ಈ ಸ್ವಿಮ್ಮಿಂಗ್ ಪೂಲೇ ಮನೆ. ಇಲ್ಲಿ ಬರೋ ಮಕ್ಕಳೇ ಅವರ ಮಕ್ಕಳು, ಅವರು ಇವರು ಈ ಥರದಲ್ಲಿ ಆತ ನಡ್ಕೊಂಬಂದ. ಬಹಳ ಜನಕ್ಕೆ ಆತ ಈಜಬೇಕು, ಈಜಿ ಜಯಿಸಬೇಕು ಅಂತ ಈಜಿಸಿದ್ರು, ಜಯಿಸಿದ್ರು. ಅಂತಹ ಕೀರ್ತಿಗೆ ಭಾಜನಾಗಿರತಕ್ಕಂತಹ ಲಕ್ಷ್ಮೀಕಾಂತ್ರವರಿಗೆ ಇವತ್ತು ನಾವು ಸನ್ಮಾನ ಮಾಡ್ತಿರೋದಕ್ಕೆ ಮಳೆನೂ ಕಮ್ಮಿಯಾಗಿ ಸೂರ್ಯನೇ ಆಶೀರ್ವಾದ ಮಾಡ್ತಾ ಹೋದಾರೆ. ಯಾಕೆಂದ್ರೆ ಬೆಳಕು ನೋಡಿ ಬಹಳ ದಿವಸ ಆಗಿತ್ತು ಸೂರ್ಯಂದ, ಆಯ್ತಾ? ಅಂಥದ್ರಲ್ಲಿ ಇವರು ಯಾವತ್ತೂ ಮೇಡಮ್ ಹೇಳ್ದಂಗೆ ಅವರು ಕೋಪ ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ಳೋದು, ಚಕ್ಕರ್ ಹೊಡೆಯೋದು, ಕಾರಣ ಹೇಳೋದು ಏನೂ ಮಾಡಲಿಲ್ಲ. ಒಳ್ಳೆಯವರು ಒಳ್ಳೆಯವರು, ಎಲ್ಲರಿಗೂ ಸ್ಪಂದಿಸ್ತಾರೆ ಅಂತ ಹೇಳಿಸ್ಕೊಂಡು ತನ್ನ ಸ್ವಂತ ತಾಯಿಯ ಎದುರಿಗೆ ನಿವೃತ್ತಿಯಾಗಿ ಸನ್ಮಾನವನ್ನು ಸ್ವೀಕರಿಸುತ್ತಿರುವ ಸಣ್ಣಪ್ಪ ಭಾಗ್ಯವಂತನೋ ಇಂಥ.
ಅವ್ರ ಮುಖದಲ್ಲಿ ಕಳೆ ಇದೆ. ಯಾವುದು ಬಹಳ ಈಗ 60 ವರ್ಷ ಆಗಿ ರಿಟೈರ್ ಆಗೋದು ಬಹಳ ಪುಣ್ಯ. ಚೆನ್ನಾಗಿ ರಿಟೈರ್ ಆಗ್ತೀವಿ ಅಂದರೆ ಅದು ನಮ್ಮ ಪುಣ್ಯ. ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡಿಕೊಂಡು ರಿಟೈರ್ ಆದಮೇಲೆ ನಮ್ಮ ಫ್ಯಾಮಿಲಿ, ಮಕ್ಕಳು, ಹೆಂಡತಿ, ಮಕ್ಕಳು, ಸಂಸಾರ ಎಲ್ಲ ನೋಡಿಕೊಂಡು ಚೆನ್ನಾಗಿ ಹೋಗ್ಬೇಕು. ಇನ್ನೊಂದು 10-20 ವರ್ಷ ಅಂದರೆ ಹೆಲ್ತ್ ಚೆನ್ನಾಗಿರಬೇಕು. ಅದರಲ್ಲಿ ಇವ್ರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದೊಂದು ಬಹಳ ಸಂತೋಷವಾದಂತಹ ಸಂಗತಿ. ನನಗೆ ಅವ್ರ ಬಗ್ಗೆ ಹೇಳಬೇಕು ಅಂದರೆ 2020 2000 ಜನವರಿ 30ಕ್ಕೆ ನಾನು ಇಲ್ಲಿ ರಿಪೋರ್ಟ್ ಮಾಡಿಕೊಂಡೆ. ಮಾಡಿಕೊಂಡು ಒಂದು ವಾರಕ್ಕೇ ನಾನು ಸ್ವಿಮ್ಮಿಂಗ್ಗೆ ಪ್ರಾರಂಭ ಮಾಡಿದೆ. ನಾನು ನೇವಿಲಿ ಇದ್ದಾಗಲೂ ಕೂಡ ಮಾಡ್ತಿದ್ವಿ ಸ್ವಲ್ಪ, ಬಟ್ ಅವೆಲ್ಲ ಗ್ಯಾಪ್ ಆಗಿ ಎಲ್ಲ ಸ್ವಲ್ಪ ಮರ್ತೋಗಿತ್ತು, ಸ್ವಲ್ಪ ಕೈ ಕಾಲು ಆಡ್ತಿರ್ಲಿಲ್ಲ. ಆವಾಗ ನಾನು ಹೇಳಿ ಟೈಮ್ ಸಮಯಕ್ಕೆ ಬರೋರು, ಕ್ಲೋಸ್ ಆಗಿದ್ರೂ ಬರೋರು, ರಾತ್ರಿ 8 ಗಂಟೆಗೂ ಬರೋರು, 7 ಗಂಟೆಗೂ ಬರೋರು, ರಜೆ ದಿನರೂ ಬರೋರು, ನಾವು ಕರೆದಾಗೆಲ್ಲ ಬರೋರು. ಆವಾಗ DCಗಳು ಯಂಗ್ಸ್ಟರ್ ಇರ್ತಿದ್ರು, DCಗಳ ಜೊತೆನೂ ಬರೋರು. ಆ ಟೈಮಿಗೆ ಅದು ಇದು ಅಂತ ಇರಲಿಲ್ಲ. ಎನಿ ಟೈಮ್ DC ಸಿಕ್ಕಿದ್ರೆ 9 ಗಂಟೆಗೆ ಫೋನ್ ಮಾಡ್ಬಿಡೋರು, ಆವಾಗಲೂ ಬರೋರು. ಅಂದರೆ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವರು ಸ್ವಿಮ್ಮಿಂಗ್ ಕೋಚ್ ಆಗಿ ಒಂದು ಗೇಮ್ ಇಲ್ಲಿ ಇನ್ಚಾರ್ಜ್ ಆಗಿದ್ರು. ಅವರ ಕೆಲಸವನ್ನ ಅವ್ರು ಬರೀ ಸಾಯಂಕಾಲ ಏನೋ ಟೈಮ್ ಟು ಟೈಮ್ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ ಏನೋ 12 ಗಂಟೆ 1 ಗಂಟೆವರೆಗೆ ಅಂತ ಮಾಡಲಿಲ್ಲ. ಯಾವಾಗ ಅವಶ್ಯಕತೆ ಇತ್ತು, ಯಾವಾಗ ಯಾರು ಕರೆದ್ರು ಆ ಕರೆದಾಗೆಲ್ಲ ಬರೋರು. ಎಲ್ಲ ಕಮಿಷನರ್ ಜೊತೆ ಚೆನ್ನಾಗಿದ್ರು, ಎಲ್ಲ ಅಧ್ಯಕ್ಷರ ಜೊತೆ ಚೆನ್ನಾಗಿದ್ದಾರೆ. ಅಂದರೆ ಅವ್ರ ಕೆಲಸ ನೋಡಿ ಎಲ್ಲರೂ ಕೂಡ ಅವನ ಜೊತೆ ಚೆನ್ನಾಗಿದ್ದಾರೆ. ಸೊ ಅವ್ರಿಗೆ ಒಳ್ಳೆ ದೇವರು ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ.
ಪ್ರತಿಯೊಬ್ಬರಿಗೂ ಸೇರ್ಕೊಂಡ್ಮೇಲೆ ಒಂದು ನಿವೃತ್ತಿ ಅಂತ ಇದ್ದೇ ಇರುತ್ತೆ ಅಂತ. ಆದರೆ ಅವರು ಕೆಲಸ ಮಾಡಿರೋದನ್ನ ಪ್ರತಿಯೊಬ್ಬರು ಸ್ಮರಿಸ್ಕೋಬೇಕು. ಇಲ್ಲಿ ಲಕ್ಷ್ಮೀಕಾಂತ್ ಅವ್ರು ಎಂಥ ಸೇವೆ ಮಾಡಿದ್ರು, ನಾನು ಬಂದು ಎಷ್ಟೊಂದು 8-9 ತಿಂಗಳಾಗಿದೆ. ನಾನು ಬಂದಾಗ್ಲಿಂದ ಇಲ್ಲಿ ಪ್ರತಿಯೊಂದಕ್ಕೂ ಅವರು ತುಂಬ ಉತ್ತಮವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ನಾನು ತಿಳಿದ ಮಟ್ಟಿಗೆ ಇಲ್ಲಿ ಯಾರೇ ಇಲ್ಲ ಅಂದ್ರು, ಇಂಜಿನಿಯರ್ ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ಲಕ್ಷ್ಮೀಕಾಂತ್ ಒಂದೇ ಒಂದು ದಿನ ಆಬ್ಸೆಂಟ್ ಆಗಿರೋದು ನಾನು ಕೇಳಲಿಲ್ಲ ಇಷ್ಟು ದಿವಸದಲ್ಲಿ. ಪ್ರತಿದಿನ ಅಟೆಂಡೆನ್ಸ್ ತಗೊಳ್ಳೋದಾಗ್ಲಿ, ಅವ್ರು ಬಂದಾಗ ಅವರು ಇರ್ತಾರೆ ಜೊತೆಗೆ ಏನೇ ಇನ್ಫಾರ್ಮೇಷನ್ನು ಕೆಲಸಗಳು ಎಲ್ಲರಿಗೂ ಕೆಲಸ ಹಂಚೋದು, UGD ಅವ್ರನ್ನೆಲ್ಲ ಕಳಿಸಿ ಅವ್ರಿಗೆಲ್ಲಿ ಕೆಲಸ ಹಂಚಿಕೆ ಮಾಡಿ ಅವ್ರು ಬರ್ಕೊಂಡಿರ್ತಾರೆ. ಕಂಪ್ಲೇಂಟ್ಸ್ ಎಲ್ಲ ನಮ್ಮ ಸಾರ್ವಜನಿಕರು ಎಲ್ಲರೂ ಕೂಡ ಇಲ್ಲೇ ಬಂದು ಕೊಡೋದು. ಅದನ್ನೆಲ್ಲ ಶಿಸ್ತುಬದ್ಧವಾಗಿ ಬರೆದು ಅವ್ರವ್ರಿಗೆ ವಹಿಸಿ ಎಲ್ಲ ಇದೇ ಥರ ಕೆಲಸ ಮಾಡಿಸಿದ್ರೆ ಎಲ್ಲರೂ ಕೂಡ ನಮ್ಮ ಮಹಾನಗರ ನಗರಸಭೆ ಇತ್ತು, ಮಹಾನಗರ ಪಾಲಿಕೆ ಈಗ ಆಗಿದೆ. ಇನ್ನೂ ಎಲ್ಲರಿಗೂ ನಗರಸಭೆ ಗುಂಗಲ್ಲೇ ಇದ್ದಾರೆ, ಪಾಲಿಕೆ ಪಾಲಿಕೆ ಅಂತ ಇನ್ನೂ ಗೊತ್ತಿಲ್ಲ, ಬರಬೇಕು. ಅದೇ ಥರ ಇವ್ರ ಥರನೇ ಎಲ್ಲರೂ ಕೆಲಸ ಮಾಡಿದರೆ ನಾವು ಯಾರ ಹತ್ರನೂ ಕಂಪ್ಲೇಂಟ್ ಇಲ್ಲದೆ ಕೆಲಸ ಮಾಡ್ಕೊಂಡು ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ. ಲಕ್ಷ್ಮೀನಾರಾಯಣ ಅದೇ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಏನು ನೀವು 100% ಮಾಡಬೇಕು ಅಂತಿಲ್ಲ. ವಹಿಸಿರೋ ಕೆಲಸನ ಶಿಸ್ತುಬದ್ಧವಾಗಿ ನಮ್ಗೇನು ವಹಿಸಿದ್ರೆ ಅಚ್ಚುಕಟ್ಟಾಗಿ ನಾವು ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ಮ ಸಂಬಳ ನಮಗೂ ಇದಾಗಿರುತ್ತೆ. ನಾವು ಏನು ನಮ್ಗೆ ಏನೋ ಬರುತ್ತೆ ಪಾಪ ಎಲ್ಲರೂ ಪಾಪ ಈಗ 4-5 ದಿವಸದಿಂದ ನಮ್ಮ ಸೇವೆ ಇದ್ರ ಬಗ್ಗೆ ಹೆಚ್ಚಿನ ಇವು ಬೇಕು, ಸವಲತ್ತು ಬೇಕು ಅಂತೇಳಿ ಎಲ್ಲ ಇಡೀ ರಾಜ್ಯಾದ್ಯಂತ ಚಳವಳಿ ಮಾಡಿದ್ರಿ. ಈಗ ನಮ್ಮಲ್ಲೂ ಎಲ್ಲ ಮಾಡಿದ್ರು, ನಾವು ಎಲ್ಲ ಸೇರ್ಕೊಂಡಿದ್ವಿ. ಬಟ್ ಅದಕ್ಕೆ ಸ್ವಲ್ಪ ಪರಿಹಾರ ನಿನ್ನೆ ಕೊಟ್ಟಿದ್ದಾರೆ, ಸರ್ಕಾರದವ್ರು ಸ್ಪಂದಿಸಿ ಮಾಡಿದ್ದಾರೆ. ಅದೊಂದು ಎಲ್ರಿಗೂ ಖುಷಿಯಾಗಿದೆ. ಹಂಗಾಗಿ ಸರ್ಕಾರಕ್ಕೆ ಒಂಚೂರು ನಾವೊಂದು ನಮ್ಮ ಕಡೆಯಿಂದನೂ ಒಂದು ತಿಳಿಸೋಣ ನಿಮ್ಮೆಲ್ಲರ ಪರವಾಗಿ, ಅದು ಒಂದು ಆಗಲಿ. ಹಾಗೆ ಇವತ್ತು ನಮ್ಮ ಲಕ್ಷ್ಮೀನಾರಾಯಣ ಅವರು, ಲಕ್ಷ್ಮೀ ನಾವು ಲಕ್ಷ್ಮೀಕಾಂತ್, ನಮ್ಮ ಲಕ್ಷ್ಮೀಕಾಂತ್ ಅವರು ನೀವು ಉತ್ತಮವಾಗಿ ಸೇವೆ ಸಲ್ಲಿಸಿ ಮಾಡ್ತಾ ಇದ್ದಾರೆ. ಅವ್ರನ್ನ ಈಗ ರಿಟೈರ್ ಆದರೂ ಕೂಡ ನಾವು ಅಧ್ಯಕ್ಷರಿಗೆ ಎಲ್ಲರೂ ಹೇಳಿದ್ದಾರೆ ಮೊನ್ನೆನೆ, ಅವ್ರನ್ನ ಸ್ವಲ್ಪ ಈಗ ಬೇರೆಯವ್ರು ಇನ್ನೊಬ್ರು ತಯಾರಾಗೋರ್ಗು ಅವ್ರನ್ನ ಕಂಟಿನ್ಯೂ ಮಾಡೋಣ ಸ್ವಲ್ಪ ದಿವಸ ಅಂತ, ಅದನ್ನೊಂದು ಮಾಡಬೇಕೇನಾದ್ರು ಮಾಡಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಲಕ್ಷ್ಮೀಕಾಂತ್ ಅವರ ನಿವೃತ್ತಿ ಜೀವನ ಸುಖವಾಗಿರಲಿ ಅಂತ ಹೇಳ್ತೀವಿ. ಆದ್ರೆ ನಾವು ಮತ್ತೆ ಅವ್ರನ್ನ ಇದು ಮಾಡ್ತಾ ಇದೀವಿ ಅಂತಿದ್ದೀವಿ. ಅದ್ರ ಜೊತೆ.